ಯಾವುದೋ ಬ್ರೆಜಿಲ್ ಮಾಡೆಲ್ ಫೋಟೋ ಹಾಕಿ ವೋಟರ್ ಲಿಸ್ಟ್ ತಪ್ಪಿದೆ ಎಂದು ಹೇಳುವುದು ಸರಿಯಲ್ಲ ರಾಹುಲ್ ಗಾಂಧಿ ವಿಪಕ್ಷ ನಾಯಕನ ಸ್ಥಾನಕ್ಕೆ ಗೌರವ ನೀಡುವ ಹಾಗೆ ನಡೆದುಕೊಳ್ಳಬೇಕು ದೊಡ್ಡ ಪ್ರೊಫೆಸರ್ ರೀತಿಯಲ್ಲಿ ಹೇಳಿಕೆ ನೀಡುವುದು ಸರಿಯಲ್ಲ ಎಂದು ರಾಹುಲ್ ಗಾಂಧಿ ವೋಟ್ ವೋಟ್ಚೋರಿ ಆರೋಪ ವಿಚಾರಕ್ಕೆ ಸಂಸದ ಬಿವೈ ರಾಘವೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ ಶಿವಮೊಗ್ಗದಲ್ಲಿ ಮಾತನಾಡಿದ ಬಿವೈ ರಾಘವೇಂದ್ರ ವೋಟರ್ ಲಿಸ್ಟಲ್ಲಿ ತಪ್ಪಾಗಿದ್ರೆ ಅದನ್ನು ಸರಿಪಡಿಸುವ ಕೆಲಸ ನಡೀತಾ ಇರುತ್ತೆ ಯಾವುದೋ ಬ್ರೆಜಿಲ್ ಮಾಡೆಲ್ ಫೋಟೋ ಹಾಕಿ ವೋಟರ್ ಲಿಸ್ಟ್ ತಪ್ಪಿದೆ ಎಂದು ಹೇಳುವುದು ಸರಿಯಲ್ಲ ಬಿಹಾರ ಚುನಾವಣೆಯಲ್ಲಿ ನಲವತ್ತೇಳು ಲಕ್ಷ ಅಕ್ರಮ ಮತಗಳನ್ನು ಹೊರಗೆ ತೆಗೆಯಲಾಗಿದೆ ಡಾ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿರುವ ಚುನಾವಣಾ ಆಯೋಗಕ್ಕೆ ಅವಹೇಳನಕಾರಿಯಾಗಿ ಮಾಡುವ ಕೆಲಸ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ ಜನರ ವಿಶ್ವಾಸ ಗಳಿಸುವ ಕೆಲಸ ಬಿಟ್ಟು ಈ ರೀತಿ ಹಿಟ್ ರನ್ ಕೆಲಸ ಮಾಡುವುದನ್ನು ಬಿಡಬೇಕು ಸರ್ಕಾರದ ಖರ್ಚಿನಲ್ಲಿ ಜನರ ತೆರಿಗೆ ಹಣದಲ್ಲಿ ಸಹಿ ಸಂಗ್ರಹ ಮಾಡಿ ಸ್ಪೆಷಲ್ ಫ್ಲೈಟ್ ಅಲ್ಲಿ ಸಹಿ ಸಂಗ್ರಹ ಮಾಡಿದ್ದನ್ನ ಕಳಿಸಲಾಗ್ತಾ ಇದೆ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಅಪಹಾಸ್ಯ ಕಾಂಗ್ರೆಸ್ ಮಾಡ್ತಾ ಇದೆ ಎಂದು ಸಂಸದ ಬಿವೈ ರಾಘವೇಂದ್ರ ತಿಳಿಸಿದರು ಒಂದು ನಮಗೆಲ್ಲರೂ ಕೂಡ ಅತ್ಯಂತ ನವಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಒಂದು ಅತ್ಯುನ್ನತ ಸ್ಥಾನ ಒಂದು ದೇಶದ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷದ ಜವಾಬ್ದಾರಿ ಎಷ್ಟಿರುತ್ತೋ ಆ ವಿರೋಧ ಪಕ್ಷದ ಸ್ಥಾನ ಕೂಡ ಅಷ್ಟೇ ಮುಖ್ಯ ಒಂದು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಒಂದು ಹದಿನೈದು ವರ್ಷ ನಂತರ ಮತ್ತೆ ಸಿಕ್ಕಿದೆ ಕಾಂಗ್ರೆಸ್ಸಿಗೆ ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಟೂ ಥರ್ಡ್ ಇದ್ದಂಥ ಕಾಂಗ್ರೆಸ್ ಪಕ್ಷ ಜನರಿಂದ ತಿರಸ್ಕಾರಗೊಂಡು ಒಂದು ಹದಿನೈದು ವರ್ಷ ನಂತರ ಅಧಿಕೃತ ವಿರೋಧ ಪಕ್ಷದ ನಾಯಕ ಸ್ಥಾನ ಹಿಂದ ಖರ್ಗೆ ಅವರಿದ್ದಾಗೂ ಕೂಡ ಪಾರ್ಲಿಮೆಂಟಲ್ಲಿ ಐನೂರ ನಲವತ್ತ್ಮೂರು ಇದರಲ್ಲಿ ಮಿನಿಮಮ್ ನಲವತ್ತು ನಲವತ್ತೊಂಬತ್ತು ಐವತ್ತು ಕ್ಷೇತ್ರ ಗೆದ್ದರೆ ಮಾತ್ರ ಎಂ ಪಿ ಇದ್ದರೆ ಮಾತ್ರ ವಿರೋಧ ಪಕ್ಷದ ಸ್ಥಾನ ಅದು ಕೂಡ ಇದ್ದಿದ್ದಿಲ್ಲ ಏನೋ ಈ ಬಾರಿ ಸ್ವಲ್ಪ ವಿರೋಧ ಪಕ್ಷ ನಾಯಕನ ಸ್ಥಾನ ಸಿಕ್ಕಿದೆ ಆ ಸ್ಥಾನಕ್ಕೆ ಗೌರವ ತಕ್ಕ ನಡ್ಕೊಳ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಯಾಕೆಂದರೆ ಯಾವುದೋ ಒಬ್ಬ ಬ್ರೆಜಿಲ್ನ ಮಾಡೆಲ್ ಫೋಟೋ ಹಾಕ್ಕೊಂಡು ವೋಟರ್ ಲಿಸ್ಟು ತಪ್ಪಿದೆ ಅಂತೇಳಿ ಅದನ್ನು ಯಾವುದೋ ಒಂದು ದೊಡ್ಡ ಪ್ರೊಫೆಸರ್ ರೀತಿಯಲ್ಲಿ ಪ್ರೆಸೆಂಟೇಷನ್ ಕೊಡುವಂಥದ್ದು ಇದೆಲ್ಲ ಇಡೀ ಪ್ರಪಂಚ ಗಾಬರಿ ಆಗೋ ರೀತಿಯಲ್ಲಿ ನೋಡೋಂಥ ಒಂದು ವ್ಯವಸ್ಥೆ ಇತ್ತು ಅದನ್ನು ನೋಡಿದ್ರೆ ಯಾವುದೋ ಟೈಮ್ ಬಾಂಬು ಅಲ್ಲೇ ಅದು ಎಲ್ಲ ಪಟಾಕಿ ರೀತಿಯಲ್ಲ ಟುಸ್ ಆಗಿದ್ದು ನಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ ಪದೇ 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 ಈ ಥರ ಅವಹೇಳನಕ್ಕೆ ಅವ್ರು ಗುರಿ ಆಗ್ತದಾರೆ ನಾವಲ್ಲ ಮತ್ತೆ ಸಹಜವಾಗಿ ಯಾವ್ದಾರ ಒಂದು ಈ ಥರ ವ್ಯತ್ಯಾಸಗಳು ವೋಟರ್ ಲಿಸ್ಟಲ್ಲಿ ಸಣ್ಣಪುಟ್ಟುದು ಮೊದಲಿಂದಲೂ ಕೂಡ ಇರುತ್ತೆ ಸರಿ ಮಾಡುವಂಥ ಪ್ರಯತ್ನಗಳು ಪದೇ ಪದೇ ನಡೀತಾ ಇರುತ್ತೆ ಈಗೂ ಕೂಡ ನಡೀತಾ ಇದೆ ಮೊನ್ನೆ ಬಿಹಾರಲ್ಲಿ ಸುಮಾರು ಇಪ್ಪತ್ತೇಳು ಮೂವತ್ತು ಲಕ್ಷ ಓಟ್ಗಳನ್ನು ಈಗಾಗಲೇ ತೆಗೆಯುವಂಥ ಪ್ರಯತ್ನ ನಲವತ್ತೇಳು ಲಕ್ಷ ಅಂದರೆ ಎಲ್ಲೊಂದು ಕಡೆಗೆ ಅಕ್ಕಪಕ್ಕದ ಬಾಂಗ್ಲಾ ಇಲ್ಲೆಲಿಂದ ಕೂಡ ತುಂಬಿಕೊಂಡು ಅಲ್ಲಿ ಆ ಗುಂಡಾರಾಜ್ ನಡೀತಾ ಇತ್ತು ಈ ರೀತಿಯಂಥ ಒಂದು ಸ್ವಚ್ಛವಾದಂಥ ಒಂದು ಪ್ರಜಾಪ್ರಭುತ್ವದ ಒಂದು ಚುನಾವಣಾ ಆಯೋಗದ ಒಂದು ಪ್ರಕ್ರಿಯೆ ನಡೀತಾ ಇರೋಂಥ ಈ ಸಂದರ್ಭದಲ್ಲಿ ನಮ್ಮ ದೇಶ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಚೌಕಟ್ಟಿರುವಂಥ ಚುನಾವಣಾ ಆಯೋಗವನ್ನು ಅವಹೇಳನ ಮಾಡುವಂಥ ಕೆಲಸ ಇದೇ ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದಾರೆ ಹಾಗೆ ಇನ್ನಾದರೂ ಕೂಡ ಸುಮ್ಮ ಇದ್ದು ಜನರಿಂದ ದೂರ ಆದಂಥವ್ರು ನೀವು ಜನರು ವಿಶ್ವಾಸ ಗಳಿಸುವಂಥ ಕೆಲಸವನ್ನು ಮಾಡಬೇಕೇ ಹೊರತು ಈ ರೀತಿ ಹಿಟ್ಟಣರನ್ನು ಮಾಡೋಂಥ ಕೆಲಸ ಬಿಡಬೇಕು ಅಂತ ನಾನು ಕಾಂಗ್ರೆಸ್ ಮುಖಂಡರಿಗೆ ಒತ್ತಾಯವನ್ನು ಮಾಡ್ತೇನೆ ಸರ್ ಒಂದು ಅವರು ಯೋಚನೆ ಮಾಡಬೇಕಿರೋ ನಾಲ್ಕು ಗೋಡೆ ಮಧ್ಯ ಕೂತ್ಕೊಂಡು ನಮ್ಮ ಸಂಘಟನೆ ನಮ್ಮ ಬಿ ಜೆ ಪಿ ನಮ್ಮ ಕಾರ್ಯಕರ್ತರು ಅದರ ಶಕ್ತಿಯಿಂದ ನಾವು ದೇಶದಲ್ಲಿ ಆಡಳಿತ ನಡೆಸ್ತಾ ಇದ್ದೀವಿ ಇವ್ರ ಕೊರತೆ ಏನಾಗಿದೆ ಅದನ್ನು ಸರಿ ಮಾಡ್ಕೊಳ್ಬೇಕಾಯ್ತು ಅವ್ರ ಸಂಘಟನೆ ಮಾಡ್ಕೊಬೇಕೇ ಹೊರತು ಈ ರೀತಿ ಸುಳ್ಳು ಈ ಒಂದು ನಮ್ಮ ಚುನಾವಣಾ ಆಯೋಗದ ಬಗ್ಗೆ ಬೆರಳು ತೋರಿಸುವಂಥ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳುತ್ತೆ ಇದು ಯಾವುದು ಕೂಡ ರೈಟಿಂಗಲ್ಲಿ ಕೊಡ್ತಾ ಇಲ್ಲಲ್ಲ ಇವರೆಲ್ಲರೂ ಈ ಡೆಮಾಕ್ರಸಿಯಲ್ಲಿ ವಾಕ್ಚಾತುರಿ ಎಲ್ಲರೂ ಕೂಡ ಇದು ಸ್ವಾತಂತ್ರ್ಯ ಎಲ್ಲರಿಗೂ ಇರುತ್ತೆ ಮಾತಾಡ್ತಾರೆ ಸರ್ ಅವ್ರು ಅಫಿಷಿಯಲ್ ಆಗಿ ಚುನಾವಣಾ ಆಯೋಗ ಹೇಳ್ತು ಮೊನ್ನೆ ದೊಡ್ಡ ಸಮಾವೇಶ ಕರ್ನಾಟಕದಲ್ಲಿ ಮಾಡಿದ್ರು ಇವತ್ತು ಡಿ ಸಿ ಎಂ ಸಾಹೇಬರು ಸಿ ಎಂ ಸಾಹೇಬರು ಸರ್ಕಾರದ ಖರ್ಚಲ್ಲಿ ಸ್ಪೆಷಲ್ ಫ್ಲೈಟಲ್ಲಿ ಸಹಿ ಸಂಗ್ರಹಣೆ ಮಾಡಿದಂಥ ಕ್ವಿಂಟಲ್ ಗಟ್ಟಲೆ ಪತ್ರವನ್ನು ಸ್ಪೆಷಲ್ ಫ್ಲೈಟಲ್ಲಿ ಕೊರಿಯರ್ ಈಗ ಇವತ್ತು ಡೆಲ್ಲಿ ರೀಚ್ ಆಗಿದೆ ಅಂತ ಅನಿಸುತ್ತೆ ಇವತ್ತು ಈ ರೀತಿ ಅಂತ ಎಲ್ಲ ಸುಳ್ಳು ಅಂದ್ರೆ ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವವನ್ನು ಅಪಹಾಸ್ಯ ಮಾಡುವಂತ ಕೆಲಸವನ್ನ ಪ್ರಪಂಚದಲ್ಲಿ ಅಪಹಾಸ್ಯ ಮಾಡುವಂತ ಕೆಲಸ ಇವರೇ ಮಾಡ್ತಾ ಇದ್ದಾರೆ ಅದು ಬಿಟ್ಟರೆ ಇದು ಯಾವುದು ಕೂಡ ನಿಜ ಅಲ್ಲ ಅನ್ನೋದು ಜನರಿಗೆ ಹೇಳಂತ ಪ್ರಯತ್ನ ಮಾಡ್ತಾರೆ